ಕಟ್ಟಾದಂತ ಗೇಟ್ಗಳನ್ನ ಕಬ್ಬಣ ತ್ಯಾಪೆ ಹಚ್ಚಿ ಕೆಳಗಡೆ ಬಿಟ್ಟಿದ್ದಾರೆ. ಇವ್ರು ಏನ್ ಹೇಳ್ತಾರೆ, ಇಲ್ಲ 50-100 ಕ್ಯೂಸೆಕ್ಸ್ ಅಂತ ಹೇಳ್ತಾರೆ. ಕಳೆದ ಒಂದು ವಾರದಿಂದ ಪ್ರತಿ ದಿವಸ 4,500-5,000 ನೀರು ಕ್ಯೂಸೆಕ್ಸ್ ಪೋಲಾಗಿದೆ. ಇದಕ್ಕೆ ಹೊಣೆ ಯಾರು? ರೈತನಷ್ಟ. ನೋಡಿ, ಮಳೆ ಇಲ್ದರೆ ಜನ ಮಳೆಗೋಸ್ಕರ ಜಾತಕ ಪಕ್ಷಿಯಿಂದ ಕಾಯ್ತಾರೆ. ಭದ್ರಾ ಜಲಾಶಯ ಭರ್ತಿ ಆಗುತ್ತಂತ ಜನ ನಾವೆಲ್ಲ ಜಾತಕ ಪಕ್ಷದಿಂದ ಕಾಯ್ತಿದ್ವಿ. ಏನೋ ವರುಣನ ಕೃಪೆ. ಅದೇನೋ ಗಾದೆ ಹೇಳ್ತಾರೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಕೆಲವರು ಹೇಳ್ತಾರೆ ಕಾಲಿಟ್ರೆ ಹುಲ್ಲು ಬೆಳೆಯಲ್ಲ ಅಂತ ಹೇಳ್ತಾರೆ. ಹಂಗೆ ಈ ಸರ್ಕಾರ ಪರಿಸ್ಥಿತಿ ಬರಗಾಲ. ಅಪರೂಪಕ್ಕೆ ಏನೋ ವರುಣದಯನ ಕೃಪೆಯಿಂದ ಮಳೆ ಬಂದಿದೆ. ಭತ್ತ ನಾಟಿ ಹಚ್ಚಕ್ಕಿಲ್ಲ, ಆಗೋದಿಲ್ಲ ಇಂಥ ಸಂದರ್ಭ. ಕಳೆದ ವರ್ಷ 138 ಇತ್ತು, ಇವರ ತಪ್ಪಿನಿಂದ 140ರ ಮೇಲೆ ಹೋಗ್ಬೇಕಾಯ್ತು. ಇವತ್ತಿನ 132 ಅಡಿ ಮಾತ್ರ ಇದೆ, 132 ಅಡಿ ಮಾತ್ರ ಇದೆ. ಈ ಸರ್ಕಾರ ಜನ ರೈತ ವಿರೋಧಿ ಸರ್ಕಾರಕ್ಕೆ ಇದು ಒಂದು ತಾಜಾ ಉದಾಹರಣೆ. ದುರಸ್ತಿ ಮಾಡೋಕ್ಕೆಲ್ಲ ತ್ಯಾಪೆ ಹೆಚ್ಚಿದೆ. ಇಲ್ಲಿ ಬಹಳ ಪ್ರಮುಖವಾಗಿ ನಾವು ಎಲ್ಲ ಚರ್ಚೆ ಮಾಡಿ, ಅಧಿಕಾರಿ ಚರ್ಚೆ ಮಾಡಿ, ಎಲ್ಲ ನಮ್ಮ ರೈತರು ಮುಖಂಡರು ಚರ್ಚೆ ಮಾಡಿದ್ವಿ. ಈ ಸರ್ಕಾರಕ್ಕೆ ಮೂರು ಅಂಶಗಳನ್ನ ಮನವರಿಕೆ ಮಾಡಕ್ಕೆ ಬರ್ತೀವಿ. ಇದ್ರ ಬಗ್ಗೆ ಇದೇನು ತಾತ್ಕಾಲಿಕ ತ್ಯಾಪೆ ಹೆಚ್ಚಿದೆ, ಸೋರಿಕೆ ಆಗ್ತದೆ. ಇವರು 50-100 ಅಂತ ಸುಳ್ಳು ಲೆಕ್ಕ ಮಾಧ್ಯಮ ಕೊಳ್ಳೇಬೇಕು. ನಿನ್ನೆ ದಿವಸ ಹೋರಾಟಕ್ಕೆ ಬರ್ತೀವಿ ಅಂತ ತಕ್ಷಣ ಮಾಧ್ಯಮಕ್ಕೆ ವಿಡಿಯೋ ಬಿಡುಗಡೆ ಮಾಡಿ ದುರಸ್ತಿ ಮಾಡಿದ್ವಿ, ಪತ್ರಿಕೆಗೆಲ್ಲ ಹೇಳಿಕೆ ಕೊಟ್ಟರು. ಆಯ್ತು, ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಎಮರ್ಜೆನ್ಸಿ ಗೇಟ್ ಇದೆ, ಅದು ಕಾಂಕ್ರೀಟ್ ಹಾಕಿಲ್ಲ. ಎಮರ್ಜೆನ್ಸಿ ಗೇಟ್ ಕಾಂಕ್ರೀಟ್ ಹಾಕ್ಬೇಕು. ಮತ್ತು ಏನು ಡ್ಯಾಮು 100 ಅಡಿ ಮೇಲ್ಪಟ್ಟು ಮಾತ್ರ ರಿಪೇರಿ ಮಾಡಿದೆ. ನೀರಿನ ಒಳಗಡೆ 100 ಅಡಿ ಇನ್ನೂ ಇದೆ, ಅದನ್ನ ರಿಪೇರಿ ಲೀಕೇಜ್, ಅದನ್ನ ರಿಪೇರಿ ಮಾಡ್ಯಾರ ಯಾರು? ಶಾಶ್ವತವಾಗಿ ಮಾಡ್ಬೇಕು ತಾನೆ. ನೋಡಿ, ಸರ್ಕಾರ ತಕ್ಷಣ DPRಗೆ ಆದೇಶ ಮಾಡಬೇಕು, ಟೆಂಡರ್ ಕರಿಬೇಕು. ಏನ್ 100 ಕೋಟಿ ಆಗುತ್ತೋ 150 ಕೋಟಿ ಆಗುತ್ತೋ, ಯಾವ್ದಕ್ಕ 50-60 ಸಾವಿರ ಕೋಟಿ ಬ್ರಹ್ಮಾಂಡ ಭ್ರಷ್ಟಾಚಾರ, ಎಲ್ಲರಿಗೂ ಭ್ರಷ್ಟಾಚಾರ ಆಗಿದೆ.
ಅವನ ಹಿಂದೆ ಹಿಂದೆ ಹೊಡೆದಂಗೆ ಇತ್ತು.
ಏನ್ 100 ಕೋಟಿ ಸರ್ಕಾರ ಪಾಪರಾಗಿದೆಯಾ? ಪಾಪರ್ ಸರ್ಕಾರ ತಪ್ಪಾಗಲ್ಲ, 100 ಕೋಟಿ ಕೂಡ ಕಾಣ ಇಲ್ಲ. ಶಾಶ್ವತವಾಗಿ 100 ಅಡಿ ಒಳಗೆ ಏನ್ ನೀರು ಕೆಳಗೆ ಇರ್ತಾರೆ, 100 ಅಡಿ ಇದೆ, ಆ ಸ್ಟೋರೇಜ್ ಇರ್ತದೆ, ಅಲ್ಲಿ ರಿಪೇರಿ ದುರಸ್ತಿ ಮಾಡಬೇಕು. ಮತ್ತು ಏನು ತುಂಗಾ ಭದ್ರಾ ಮೇಲ್ದಂಡೆಗೆ ನೀರು ಕೊಡಬೇಕಂದ್ರೆ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಯಡಿಯೂರಪ್ಪ ಉಪಮುಖ್ಯಮಂತ್ರಿ ಇದ್ದಾಗ ಕೃಷ್ಣಾದಲ್ಲಿ ನಾವೆಲ್ಲ ಸೇರಿ ನಿರ್ಣಯ ಮಾಡಿದ್ವಿ.
ಬಸಂಜಿ ಓಕೆ ಕೊಟ್ಬಿಡ್ರಿ ಅಲ್ಲಾಗ. ಅಲ್ಲಿ ಆ ಕಡೆ ಇಟ್ಕೊಂಡ್ಬಿಟ್ಟು ಇಬ್ಬರು ಮುಚ್ಚಾಕ್ತಾವ್ರೆ, ಲೋಗ ಕಾಣ್ತಲ್ಲ ಎರಡು.
ತುಂಗಾದಿಂದ 22 ಅಡಿ 20 TMC 22 TMC ನೀರು ಕೊಟ್ಟರೆ ಮಾತ್ರ ಅಪ್ಪರ್ ಭದ್ರಕ್ಕೆ ನೀರು ಕೊಡಕ್ ಸಾಧ್ಯ. ಅರೆ ನಮಗೆ ಊಟ ಎಲ್ಲ ಬೇರೆ ಹೆಂಗ್ ಕೊಡಕ್ಕಾಗುತ್ತೆ? ಕುಡಿಯೋ ನೀರಿಗೆ ಮತ್ತೊಂದಕ್ಕೆ ನಾವೇ ತೊಂದರೆ ಕೊಡಲ್ಲ. ನಾವ್ ಹೇಳೋದು ಶಾಶ್ವತವಾಗಿ ದುರಸ್ತಿ ಮಾಡಿದ್ರೆ ಸರಿ ಮಾಡಬೇಕು.
ಇಂಥ ಲೋಪದೋಷಗಳಾಗಬಾರ್ದು. ಸರ್ಕಾರ ಏನ್ ಮಾಡ್ತಾ ಇದೆ, ಏನ್ ಮಾಡಕ್ ಹೊಂಟಿದ್ದೀನಿ? ನಾವು ಮೂರು ನಿರ್ಣಯ ಮಾಡಿದ್ವಿ. ಒಂದು, 22 TMC ತುಂಗಾದಿಂದ ಲಿಫ್ಟ್ ಮಾಡಿಕೊಟ್ರೆ ಮಾತ್ರ ಅಪ್ಪರ್ ಭದ್ರಕ್ಕೆ ನೀರು ಬಿಡುಗಡೆ ಮಾಡಿ. ಎರಡನೇದು, 100 ಅಡಿ ಕೆಳಗಡೆ ದುರಸ್ತಿ ಮಾಡಬೇಕು. ಸುಮಾರು 150 ಕೋಟಿ ಆಗುತ್ತೆ ಅಂತ ಹೇಳ್ತಾರೆ, 100 ಕೋಟಿ ಅಂತಾರೆ. ಅದನ್ನ ತಕ್ಷಣ ಟೆಂಡರ್ ಕರಿಬೇಕು, DPR ಮಾಡಬೇಕು, ಸಚಿವ ಸಂಪುಟದ ಅನುಮೋದನೆ ಮಾಡಿ ಹಣ ಬಿಡುಗಡೆ ಮಾಡಿ ಶಾಶ್ವತವಾಗಿ. ಇಲ್ಲಾಂದ್ರೆ ಇಡೀ ಭದ್ರಾ ಜಲಾಶಯನೇ ಒಡೆದೋಗುತ್ತೆ. ರೈತರು ಆತಂಕದಲ್ಲಿದ್ದಾರೆ, ಕಣ್ಣೀರಿನಲ್ಲಿ ಕೈ ತೊಳಿದ್ದಾರೆ. ನಾವು ಒತ್ತಾಯ ಮಾಡ್ತೀವಿ ಮೂರಂಶಗಳನ್ನ ಇವತ್ತೇನು ತಾತ್ಕಾಲಿಕ ಇವತ್ತು ವೀಕ್ಷಣೆ ಮಾಡಿ ನಮಗೆ ತೃಪ್ತಿ ಆಗದಿದ್ರೆ ಹೋರಾಟ ಮಾಡ್ತೀವಿ ಅಂತೇಳಿ ಸಾಂಕೇತಿಕವಾಗಿ ನಾವೆಲ್ಲ ಸೇರಿ ಹೋರಾಟ ಮಾಡಿದ್ವಿ.
ಯಾಕಂಗ್ ಮಾಡ್ತಿರಲ್ಲ ಮನೆ ಫುಲ್ ಮುಚ್ಚೋಯ್ತು ಇದ್ರಲ್ಲಿ.
ಹೋರಾಟ ಮಾಡಿದ್ವಿ. ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ, ಒತ್ತಾಯ ಮಾಡ್ತೀವಿ. ತಕ್ಷಣ ನಮ್ಮ ಮೂರು ಬೇಡಿಕೆಗಳಿದ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ಸುಮಾರು 15-20 ಸಾವಿರ ಜನ ಸೇರಿ ರೈತರು ದೊಡ್ಡ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ.
ಅದು ಕಂಬ ಕೆಳಗಡೆ. ಹಾಂ, ಕೆಳ. ಹಾಂ.
ನಮ್ಮ ಮಾಡಾಳ್ ಮಲ್ಲಿಕಾರ್ಜುನ್ ನಮ್ಮ ಮುಖಂಡರು ಮಾತಾಡ್ತಾರೆ.